ಕಳಲಘಟ್ಟ ಗ್ರಾಮ ಪಂಚಾಯತಿಲಿ ಸೌಮ್ಯ ಅನ್ನೋ ಒಂದು ದಲಿತ ಮಹಿಳೆ ಹಾಗೂ ಮಾದಿಗ ಸಮುದಾಯದ ಮಹಿಳೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಾಗೂ ಮಾದಿಗ ಜನಾಂಗ ಅಂತ ಹೇಳಿ ಅವ್ರನ್ನ ಹೆಸರಿಡಿದು ಅವರ ಜಾತಿ ಹಿಡಿದು ಅವಮಾನಿಸಿರುವಂತ ಆರೋಪಿ ಗಿರೀಶ್ ಅವರು ಇಡೀ ಗ್ರಾಮ ಪಂಚಾಯತಿ ಸದಸ್ಯನಾಗಿರ್ತಾರೆ. ಅವನು ತನ್ನ ಜಾತಿ ಕೊಳಕ ಮನಸ್ಥಿತಿನ ಇಟ್ಟುಕೊಂಡು ಇಡೀ ಒಂದು ಸೌಮ್ಯ ಅನ್ನೋ ಗ್ರಾಮ ಪಂಚಾಯತಿ ಮಹಿಳೆಯನ್ನ ನೀನು ಕೆಳಗಿಳಿಬೇಕು, ನೀನು ನನಗೆ ಪ್ರಭಾರನ ವಹಿಸ್ಕೊಡ್ಬೇಕು, ಅವ್ರ ಅಧಿಕಾರನ ನೀನು ದುರುಪಯೋಗ ಮಾಡ್ಕೊಂಡ್ ಮಾಡುದು, ನಿನಗೆ ಈ ಚೇರಲ್ಲಿ ಕೂತ್ಕೊಳ್ಳೋಕೆ ಯೋಗ್ಯತೆ ಇಲ್ಲ, ನೀನು ಅಸ್ಪೃಶ್ಯತೆ ಇದ್ದಿ, ನೀನು ಅನ್ಟಚಬಲ್ ಇದ್ದಿ, ಈ ಚೇರ್ ಕೂತ್ಕೊಂಡ್ರೆ ನಮ್ಮ ಪಂಚಾಯತಿಗೆ ಅಸ್ಪೃಶ್ಯತೆ ಆಗ್ತದೆ, ಇಲ್ಲಿನ ಊರಿನ ಜನಕ್ಕೆ ಅಪಮಾನ ಆಗ್ತದೆ, ಈ ಕೂಡಲೇ ನೀನು ಅಡಿಕಿಳಿದು ನಿನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಕೂಡಲೇ ಅಡಿಕಿಳಿಬೇಕು ಅಂತ ಹೇಳಿ ಧಮಕಿ ಹಾಕಿ ಗಿರೀಶ್ ಅವರು ಧಮಕಿ ಹಾಕಿರ್ತಾನೆ. ಅದು ಆಡಿಯೋ ಮೂಲಕ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿರ್ತದೆ. ಇಡೀ ಸಮಾಜಕ್ಕೆ ನೋವಾಗಿದೆ ನಮ್ಗೆ. ಇಡೀ ಇವತ್ತು ಒಂದು ಮಹಿಳೆಗೆ, ಒಂದು ದಲಿತ ಮಹಿಳೆಗೆ ಇಷ್ಟೊಂದು ಮಟ್ಟಕ್ಕೆ ಧಮಕಿ ಹಾಕ್ತಾನೆ ಅಂದ್ರೆ ಇನ್ ಯಾವ ಮಟ್ಟದಲ್ಲಿ ಇರಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದಲ್ಲಿ ಅವನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾನೆ, ಆಗ ವೋಟ್ ಹಕ್ಕನ್ನ ಪಡೆದಿದ್ದಾನೆ. ಅದೇ ರೀತಿ ಪಿ ಡಿ ಒ ಏನಿದ್ದಾರೆ, ಪ್ರಿಯಾ ಗೀತಾಮಣಿ ಅವರು ಏನಿದ್ದಾರೆ, ಅವರೊಬ್ರು ದಲಿತ ಮಹಿಳೆ, ಅವರು ಪಿ ಡಿ ಒ ಏಕವಚನದಲ್ಲಿ ನಿಂದಿಸುವಂತ ಇರ್ತಾರೆ. ಅದೇ ರೀತಿ ಪಿ ಡಿ ಒನ ಫೋನ್ ಅಲ್ಲಿ ಮಾತಾಡಿರುವಂತದ್ದು ಇರ್ತದೆ. ಈ ಇವರು ಒಬ್ರು ದಲಿತ ಮಹಿಳೆ, ಅವರೊಬ್ರು ದಲಿತ ಮಹಿಳೆ, ಇವ್ರಿಗೆ ದಲಿತ ಮಹಿಳೆಯರೇ ಕಂಡ್ರಾಗಲ್ಲ, ದಲಿತರನ್ನ ಕಂಡ್ರನೇ ಆಗಲ್ಲ ಅಂತ ಹೇಳಿ ಇವರು ಗಿರೋ ಗಿರೀಶ್ ಅವರು ಆರೋಪಿ ಅವ್ರನ್ನ ನಿನ್ನ ಮುಗಿಸ್ತೀನಿ ಅಂತ ಹೇಳಿ ಧಮಕಿ ಹಾಕಿರ್ತಾನೆ. ಇವತ್ತು ನಿನಗೆ ತಾಕತ್ತಿದ್ರೆ ಬಹಿರಂಗ ಸವಾಲಾಗ್ತಾ ಇದ್ದೀವಿ, ನಿನಗೆ ಬಹಿರಂಗ ಸವಾಲಾಗ್ತಾ ಇದ್ದೀನಿ ಗಿರೀಶ್. ನಿನ್ನ ಪಂಚಾಯತಿಲಿ ಇದ್ದೀವಿ, ನಿನ್ನ ಪಂಚಾಯತಿಲಿ ಇದ್ದೀವಿ, ಬಾ, ನಿನ್ನ ನೀನು ಬಾ. ನಮ್ಮ ಸಮುದಾಯನ ಹೆಂಗೆ ನಿಂದಿಸಿದೀಯಾ, ಅದೇ ರೀತಿ ನಮ್ಮ ಮಹಿಳೆನ ಹೆಂಗೆ ನಿಂದಿಸಿದೀಯಾ, ಇವತ್ತು ನಿನ್ನ ತಾಕತ್ತಿದ್ರ ಬಾಯಿಗೆ ನಿನಗೆ ಬಹಿರಂಗ ಸವಾಲಾಗ್ತಿದ್ದೀನಿ. ಕಾನೂನು ನಡಿಲಿ ನಿನಗೆ ಪಾಠ ಕಲಿಸ್ತೀವಿ, ನಿನಗೆ ಪಾಠ ಕಲಿಸಿ ನಿನಗೆ ಅಟ್ರಾಸಿಟಿ ಕೇಸ್ ದಾಖಲೆ ದಾಖಲೆ ಮಾಡಿ ನಿನ್ನ ಗ್ರಾಮ ಪಂಚಾಯತ್ ಸದಸ್ಯರನ್ನ ರದ್ದುಗೊಳಿಸದವರೆಗೂ ನಮ್ಮ ಹೋರಾಟನ ಬಿಡಲ್ಲ. ಇದು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯ ಕಿಚ್ಚು, ಸ್ವಾಭಿಮಾನದ ಕಿಚ್ಚು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರ ಸಂವಿಧಾನದಲ್ಲಿ ಬದುಕ್ತಾ ಇದ್ದೀಯ ನೀನು, ಇಡಿಯಟ್, ಅಯೋಗ್ಯ. ಬಾರೋ, ನಿನಗೆ ತಾಕತ್ತಿದ್ರೆ ಇದು ಗ್ರಾಮ ಪಂಚಾಯತ್ ಇದ್ದೀವಿ, ನೀನು ಯಾವ ರೀತಿ ಆ ಮಹಿಳೆಯರಿಗೆ ಧಮಕಿ ಹಾಕಿದ್ಯಾ, ಇವತ್ತು ಬಾ, ಇಲ್ಲಿ ಬಾ. ನಿನ್ನ ಅಧಿಕಾರ ದುರುಪಯೋಗ ಯಾವ ರೀತಿ ಪಡಿಸ್ಕೊಂತಿದ್ಯಾ, ಆ ಅಧಿಕಾರನ ವಜಾಗೊಳಿಸೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಹೇಳ್ತಾ ಇವತ್ತು ಏನು ಪ್ರಿಯಾಮಣಿಗೂ ಗೀ ಗೀತಾಮಣಿಗೂ ಅದೇ ರೀತಿ ಸೌಮ್ಯವನಿಗೂ ನ್ಯಾಯ ಕೊಡಿಸದಿಲ್ಲದವರವರು ನಾವು ನಿನ್ನ ಹೋರಾಟ ನಿಲ್ಲಿಸಲ್ಲ. ನಿನ್ನ ಜೈಲಿಗೆ ಹಾಕ್ಸದೆ ನನ್ನ ಗುರಿ, ನಿನ್ನ ಸದಸ್ಯತ್ವನ ವಜಾಗೊಳಿಸದೆ ನಮ್ಮ ಗುರಿ. ಈ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಎಲ್ಲ ಅನ್ಯಾಯ ಆಗ್ತದೆ, ಸಮಾಜದ ಕಟ್ಟ ಕಡೆಯ ಪ್ರಜೆಗೆ ಎಲ್ಲ ಅನ್ಯಾಯ ಆಗ್ತದೆ, ಅಲ್ಲಿ ನನ್ನ ಹೋರಾಟ ಇರ್ತದೆ, ಅಲ್ಲಿ ನಮ್ಮ ಮುಖಂಡರ ಹೋರಾಟ ಇರ್ತದೆ, ಅಲ್ಲಿ ಸ್ವಾಭಿಮಾನದ ಹೋರಾಟ ಇರ್ತದೆ, ಸ್ವಾಭಿಮಾನದ ಕಿಚ್ಚಿರ್ತದೆ. ಎಲ್ಲರಿಗೂ ಸರ್ವ ಬಾಳು ಸಮಪಾಲು ಅನ್ನೋದೇ ನಮ್ಮ ಹೋರಾಟ. ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.